ಸೌಜನ್ಯನ ವಿಚಾರ ಬಂದ ತಕ್ಷಣ ಸುಮ್ಮನೆ ಕೂತ್ಬಿಡ್ತಾನೆ, ಏನು ಉತ್ತರ ಹೇಳಲ್ಲ. ಪಾಪ ಸಣ್ಣ ಬದುಕಿ ಬಾಳ್ಬೇಕಾದಂತಹ ಸಣ್ಣ ಹುಡುಗಿನ ಮರ್ಡರ್ ಮಾಡಬಾರ್ದಾಗಿತ್ತು ನೀನು ಅಂದ್ರೆ ಉತ್ತರ ಹೇಳಲ್ಲ, ಸ್ಟಾಪ್ ಮಾಡ್ತಾನೆ. ಆಗ
ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ಹಾಗೆ ಸೌಜನ್ಯ ಫೈಲ್ಸ್ಗೂ ಕೂಡ ಸ್ವಾಗತ. ಈಗ ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ತುಂಬ ಜನ ನನ್ನ ಕಮೆಂಟಲ್ಲಿ ಕೇಳ್ತಾ ಇದ್ದಿದ್ದು, ಮೆಸೇಜ್ಗಳಲ್ಲಿ ಕೇಳ್ತಾ ಇದ್ದಿದ್ದು ಏನಪ್ಪ ಅಂತಂದರೆ, ಸಂತೋಷ್ ಅವರ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ಮಾತಾಡಬೇಕು, ಅದು ಬ್ರೈನ್ ಮ್ಯಾಪಿಂಗ್ ಆಗಬೇಕು ಹಾಗೆ ಹೇಗೆ ಅಂತ. ಆ ಒಂದು ವಿಷಯದ ಬಗ್ಗೆ ನಾನು ಆಲ್ರೆಡಿ ಮುಂಚೆ ಒಂದು ಹಿಂಟ್ ಕೊಟ್ಟಿದ್ದೆ ಹಿಂದಿನ ವಿಡಿಯೋದಲ್ಲಿ, ಸೌಜನ್ಯ ಫೈಲ್ಸ್ ಶುರುವಾಗಕ್ಕಿಂತ ಮುಂಚೆ ಅನ್ಕೊಂತೀನಿ ಬಹುಶಃ. ಆ ಒಂದು ಟೈಮಲ್ಲೇ ನಾನೊಂದು ಹಿಂಟ್ ಕೊಟ್ಟಿದ್ದೆ. ಬಟ್ ಅದೇ ವಿಷಯವಾಗಿ ಒಂದೆರಡು ವಿಡಿಯೋ ಪ್ರೂಫ್ಗಳು ಸಿಕ್ತು. ಅದು ನಿಮ್ಗಳಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅದನ್ನು ತೋರಿಸಿ ಅದ್ರ ಬಗ್ಗೆ ಮಾತಾಡೋಣ ಅಂತ ತೊಗೊಂಡು ಬಂದೆ. ಮೊದಲನೇದಾಗಿ ಸಂತೋಷ್ ಅವರ ಬ್ರೈನ್ ಮ್ಯಾಪಿಂಗ್ ಆಗಬೇಕು ಅಂತ ತುಂಬ ಜನ ಕೇಳ್ಕೊತಾ ಇದ್ದೀರಾ. ಹಾಗೆ ಇನ್ನು ಸ್ವಲ್ಪ ಜನ ಏನು ಅಂತಂದರೆ, ಅವರು ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಮಾಹಿತಿ. ನಿಜ ಏನಪ್ಪ ಅಂತಂದರೆ, ದೊಡ್ಡೋರ ವಿಷಯದಲ್ಲಿ, ಇಲಾಖೆ ವಿಷಯದಲ್ಲಿ ಅವರು ದೊಡ್ಡ ದೊಡ್ಡ ವ್ಯಕ್ತಿಗಳೇನಿದ್ದಾರೆ ಅವ್ರು ಮಾತಾಡ್ತಾ ಇರೋದೇನಪ್ಪ ಅಂತಂದರೆ, ಸಂತೋಷ್ ರಾವ್ ಅವರು ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪುತ್ತಾ ಇಲ್ಲ ಅಂತ, ಅವ್ರ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ನಿಜವಾದ ಸತ್ಯ ಏನಪ್ಪ ಅಂತಂದರೆ, ಆಲ್ರೆಡಿ ನಾವು ಸಮೀರ್ ವಿಡಿಯೋದಲ್ಲಿ ನೋಡಿದ್ವಿ, ಸಂತೋಷ್ ರಾವ್ ಅವರು ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪಿದ್ರು. ಯಾವುದೇ ಥರದ ವೈಜ್ಞಾನಿಕ ಟ್ರೀಟ್ಮೆಂಟ್ ಏನೇ ಇದ್ರೂ ಕೂಡ, ಯಾವುದೇ ಥರದ ಆ ಥರದ ಪರೀಕ್ಷೆ ಇದ್ದರೂ ಕೂಡ ಅದಕ್ಕೆ ನಾನು ರೆಡಿ ಇದ್ದೀನಿ, ಮಾಡ್ಕೋಬೋದು ಅಂತ ಅವರು ಸ್ವತಃ ಒಪ್ಪಿ ಅವರು ಒಂದು ವಿಷಯದಲ್ಲಿ ಅವರು ಒಪ್ಪಿದ್ರು. ಅದನ್ನು ಒಂದು ಅವರ ಒಂದು ಕಡೆಯಿಂದ ಒಪ್ಪಿಗೆ ಇತ್ತು. ಬಟ್ ಈಗ ಅವರು ಬ್ರೈನ್ ಮ್ಯಾಪಿಂಗ್ ಆಯಿತು ಅಂತಂದರೆ ಸತ್ಯ ಹೊರಗಡೆ ಬರುತ್ತೆ ಅಂತ ದೊಡ್ಡ ದೊಡ್ಡ ಆಫೀಸರ್ಸ್ ಏನಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳೇನಿದ್ದಾರೆ, ಅವರು ಬ್ರೈನ್ ಮ್ಯಾಪಿಂಗ್ ಆಗೋದಕ್ಕೆ ಅವ್ರುಗಳೇ ಬಿಟ್ಟಿಲ್ಲ. Because ಅವರೇ ಮಾಡ್ಸೋಕೆ ಹೋಗಿಲ್ಲ. ಯಾಕೆ ಅಂತಂದರೆ ಅವರ ಒಂದು ಸತ್ಯ ಏನಿದೆ, ನಿಜವಾದ ಸತ್ಯ ಏನಿದೆ ಅದು ಹೊರಗಡೆ ಬರುತ್ತೆ, ಅವ್ರುಗಳು ತಗಲಾಕೊಂಡ್ಬಿಡ್ತಾರೆ, ನಿಜವಾದ ಆರೋಪಿಗಳು ಯಾರು ಅವರು ಬೆಳಕಿಗೆ ಬರ್ತಾರೆ. ಅದಕ್ಕೋಸ್ಕರ ಆಮೇಲೆ ಸಂತೋಷ್ ರಾವ್ ಆರೋಪಿ ಅಲ್ಲ ಅನ್ನೋ ಸತ್ಯ ಕ್ಲಿಯರ್ ಕಟ್ಟಾಗಿ ಪ್ರೂವ್ ಆಗೋಗುತ್ತೆ. ಸೊ ಈ ಒಂದಷ್ಟು ವಿಷಯಗಳನ್ನ ಇಟ್ಕೊಂಡು ಇವನ್ನೆಲ್ಲ ಅವ್ರು ಯೋಚನೆ ಮಾಡಿ ಅವರು ಬ್ರೈನ್ ಮ್ಯಾಪಿಂಗ್ಗೆ ಅವ್ರುಗಳೇ ಹೊಸ ಒಂದು ಸೃಷ್ಟಿ, ಹೊಸ ಒಂದು ಸುಳ್ಳನ್ನು ಕ್ರಿಯೇಟ್ ಮಾಡ್ತಾರೆ. ಏನಪ್ಪ ಸುಳ್ಳು ಅಂತಂದರೆ, ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಒಪ್ಪಿಲ್ಲ, ಅವ್ರು ಒಪ್ಪಿಲ್ಲ, ಇದನ್ನು ಅವ್ರು ಹೇಳ್ತಾರೆ. ನಿಜ ಹೇಳ್ಬೇಕಂತಂದ್ರೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗ ಒಂದೆರಡು ವಿಡಿಯೋಗಳಿದೆ. ಆಮೇಲೆ ಸಮೀರ್ ಅವರು ಕಲೆಕ್ಟ್ ಮಾಡಿದಂಥ ಒಂದು ವಿಡಿಯೋ ಪ್ರೂಫ್ ಕೂಡ ಇದೆ. ಅವೆಲ್ಲನೂ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಸೌಜನ್ಯ ಫೈಲ್ಸ್ ಎಲ್ಲ ವೀಡಿಯೋಸ್ಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರಬೇಕು ಅಂತಂದರೆ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಬರೀ ಸೌಜನ್ಯ ಫೈಲ್ಸ್ ಅಷ್ಟೇ ಅಲ್ಲ, ಯಾವುದೇ ಥರದ ಹೊಸ ಹೊಸ ವಿಷಯಗಳ ಬಗ್ಗೆ ನಾನು ವೀಡಿಯೋ ಮಾಡಿದಾಗ ಇಮಿಡಿಯೇಟ್ಲಿ ನೀವು ನನ್ನ ವೀಡಿಯೋ ನೋಡ್ಬೋದು. ಅದಕ್ಕೋಸ್ಕರ ಈಗ ವಿಷಯಕ್ಕೆ ಬರೋದಾದ್ರೆ ಮೊದಲನೇದಾಗಿ ನಮ್ಮ ಗಿರೀಶ್ ಮಟ್ಟಣ್ಣವರ್ ಸರ್ ಆ ಒಂದು ವಿಷಯದ ಬಗ್ಗೆ ಮಾತಾಡ್ತಾರೆ. ಯಾವುದ್ರ ಬಗ್ಗೆ ಅಂತಂದ್ರೆ ಬ್ರೈನ್ ಮ್ಯಾಪಿಂಗ್ ಯಾಕೆ ಆಗಿಲ್ಲ ಅಂತೇಳಿ. ಬ್ರೈನ್ ಮ್ಯಾಪಿಂಗ್ ಬಗ್ಗೆ ನಮ್ಮ ಗಿರೀಶ್ ಮಟ್ಟಣ್ಣವರ್ ಸರ್ ಏನು ಹೇಳಿದಾರೆ ಅಂತ ನಿಮ್ಗೊಂದು ಸಣ್ಣ ವಿಡಿಯೋ ಬೈಟ್ ಹಾಕ್ತೀನಿ, ಸ್ವಲ್ಪ ನೋಡ್ಕೊಂಬನ್ನಿ.
ಈಗ ಸಮೀರ್ ಎರಡನೇ ವಿಡಿಯೋದಲ್ಲಿ ನಾವು ಗಮನಿಸಬೇಕಾಗಿದ್ದು ಮುಖ್ಯವಾಗಿ ಇವರು ಏನು ಹೇಳ್ತಾ ಇದ್ರು, ಒಂದು ಪ್ರೊಪಗಂಡ ಮಾಡ್ತಾ ಇದ್ರು. ಏನು ಅಂತ ಹೇಳಿದ್ರೆ, ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗಿಗೆ ಒಪ್ಪಲಿಲ್ಲ ಅಂತ. ಒಪ್ಪಲಿಲ್ಲ ಅನ್ನೋಕ್ಕಿಂತ ಅವನು ನಾನು ಮಾಡಿಸ್ಕೊಳ್ಳೋದಿಲ್ಲ ಅಂತ ಅವನು ಹೇಳಿಕೆ ಕೊಟ್ಟ ಅಂತ ಹೇಳಿ. That is a fraud document. ಅದು ಶುದ್ಧ ನಕಲಿ ಡಾಕ್ಯುಮೆಂಟ್ ಅನ್ನ ಮುಂದಿಟ್ಟು ಅಪಪ್ರಚಾರ ಮಾಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಅನ್ಸೋದೇನಂತ ಹೇಳಿದ್ರೆ, ಒಂದು ಟಿವಿ ಚಾನೆಲ್ನಲ್ಲಿಯೂ ಕೂಡ ಅದನ್ನು ತೋರಿಸಿ ಸಮೀರಿನ ಎರಡನೇ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಅವನು ಹೇಳಿದಾನೆ. ಏನಂತ ಹೇಳಿದ್ರೆ, ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗಿಗೆ ಅಂದ್ರೆ ಯಾವುದೇ ವೈಜ್ಞಾನಿಕ ಪರೀಕ್ಷೆಗೆ ನಾನು ಒಳಪಡಲು ಸಿದ್ಧ, ನನ್ನನ್ನು ನಿರಪರಾಧಿ ಅಥವಾ ಅಪರಾಧಿ ಎಂದು ಸಾಬೀತುಪಡಿಸಲು ಅವಶ್ಯಕವಾಗಿರುವಂತಹ ಯಾವುದೇ ವೈಜ್ಞಾನಿಕ ಪರೀಕ್ಷೆಗೆ ಒಳಗಾಗಲು ನಾನು ಸಿದ್ಧನಿರುತ್ತೇನೆ ಅಂತೇಳಿ ಸಂತೋಷ್ ರಾವ್ ಕಾರಾಗೃಹದಲ್ಲಿ ಅಂದ್ರೆ ಮಂಗಳೂರು ಸಬ್ ಜೈಲಲ್ಲಿ ಇರ್ತಾನೆ ಅವನು. ಅಲ್ಲಿದ್ದಾಗ ಬರೆದು ಕೊಟ್ಟಿದ್ದಾನೆ, ಸೈನ್ ಮಾಡಿದ್ದಾನೆ ನ್ಯಾಯಾಧೀಶರಿಗೆ. ಅಲ್ಲಿ ಆನಂತರ ಅದನ್ನ ರಿಸೀವ್ ಮಾಡ್ಕೊಂಡಂತ ಸೀಲ್ ಇದೆ. ಅಷ್ಟೇ ಅಲ್ಲ, ಆ ಡಾಕ್ಯುಮೆಂಟ್ ಏನಿದೆ ಅವನು ಬರ್ಕೊಟ್ಟು ಕೋರ್ಟ್ ಅಲ್ಲಿ ಮಾರ್ಕ್ ಆಗಿದೆ. ಮಾರ್ಕ್ ಅಂದ್ರೆ ಅದು ಅಕ್ಸೆಪ್ಟ್ ಆಗಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಷಯದಲ್ಲೇ ಗೊತ್ತಾಗುತ್ತೆ ಒಂದಷ್ಟು ಸತ್ಯಗಳು ಯಾವ ರೀತಿ ಇದೆ ಅಂತಂದ್ರೆ, ದೊಡ್ಡವರು ಒಂದೊಳ್ಳೆ ಸತ್ಯನ ಮುಚ್ಚಾಕೋದಿಕ್ಕೆ, ಅವ್ರ ಕಡೆಯವ್ರನ್ನ ಸೇಫ್ ಮಾಡ್ಕೊಳ್ಳೋದಿಕ್ಕೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಸಂತೋಷ್ ರಾವ್ ಆರೋಪಿ ಅಲ್ಲ ಅನ್ನೋ ಸತ್ಯ ಅವ್ರುಗಳಿಗೆ ಮಾತ್ರ ಗೊತ್ತು, ನಮ್ಗಳಿಗೂ ಗೊತ್ತು ಇವಾಗ, ಬಟ್ ಸದ್ಯಕ್ಕೆ ಆಗ ಅವ್ರುಗಳಿಗೆ ಮಾತ್ರ ಗೊತ್ತಿತ್ತು. ಆ ಒಂದು ವಿಷಯ ಹೊರಗಡೆ ಬರಬಾರ್ದು, ಹೊರಗಡೆ ಪ್ರಪಂಚ ಗೊತ್ತಾಗಬಾರ್ದು. ಅಪ್ಪಿತಪ್ಪಿ ಬ್ರೈನ್ ಮ್ಯಾಪಿಂಗ್ ಆಗ್ಬಿಡ್ತು ಅಂತಂದ್ರೆ ಆ ಒಂದು ಸತ್ಯ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಅವರು ಬ್ರೈನ್ ಮ್ಯಾಪಿಂಗ್ಗೆ ಅವ್ರುಗಳೇ ಅಡೆತಡೆ ಹಾಕಿ ಅವರೇ ಒಂದು ಹೊಸ ಸುಳ್ಳಿನ ಪ್ರಪಂಚವನ್ನೇ ಕ್ರಿಯೇಟ್ ಮಾಡ್ತಾರೆ, ಹೊಸ ಸುಳ್ಳನ್ನ ಹುಟ್ಟಾಕ್ತಾರೆ. ಏನಪ್ಪಾ ಅಂತಂದ್ರೆ ಸಂತೋಷ ಒಪ್ಪಿಲ್ಲ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಒಂದಷ್ಟು ಪುರಾವೆ ಇರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸಮೀರ್ ವಿಡಿಯೋಗಳಲ್ಲಿ ಸಿಕ್ಕಿದ್ದು, ಆಮೇಲೆ ಗಿರೀಶ್ ಮಟ್ಟಣ್ಣವರ್ ಸರ್ ಮಾತಾಡಬೇಕಾದ್ರೆ ಈ ಥರದ ಒಂದಷ್ಟು ವಿಷಯಗಳೆಲ್ಲ ನೀವು ಅಬ್ಸರ್ವ್ ಮಾಡ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಸಂತೋಷ್ ಅವರು 2012ರಲ್ಲಿ ಅಂದರೆ ಇನ್ಸಿಡೆಂಟ್ ಆದಂಥ ಟೈಮಲ್ಲೇ ಅವರು ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪಿರ್ತಾರೆ. ಆದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ವಿಷಯದಲ್ಲಿ ತುಂಬ ಪ್ಲ್ಯಾನ್ ಮಾಡಿ ಸಂತೋಷ್ ರಾವ್ ಬಗ್ಗೆ ಅವ್ರಿಗೆ ಗೊತ್ತಿಲ್ಲದೆ ಹೊಸ ಹೊಸ ಸುಳ್ಳುಗಳನ್ನ ಕ್ರಿಯೇಟ್ ಮಾಡಿ ಅವರನ್ನೇ ಆರೋಪಿ ಅನ್ನೋ ಥರ ಅಷ್ಟು ವರ್ಷಗಳ ಕಾಲ ಅವರು ಜೈಲು ವಾಸ ಅನುಭವಿಸೋ ರೀತಿ ಮಾಡ್ತಾರೆ. ಇದು ಬ್ರೈನ್ ಮ್ಯಾಪಿಂಗ್ ಬಗ್ಗೆ ನೀವೆಲ್ಲ ಕೇಳ್ತಾ ಇದ್ರಿ, ಬ್ರೈನ್ ಮ್ಯಾಪಿಂಗ್ ಆಗಬೇಕು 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 ಅಂತ. ಆಗಬೇಕು ಅಂತ ನಾವು ಹೇಳ್ತೀವಿ, ಅವರು ಹೇಳ್ತಾರೆ, ಆ ಸ್ವತಃ ಸಂತೋಷ್ ರಾವೇ ಹೇಳ್ತಿದ್ದಾರೆ ಮಾಡ್ಕೊಳ್ರಪ್ಪ ಅಂತೇಳಿ. ಬಟ್ ಮಾಡೋರು ಬೇಕಲ್ವೇ? ಅವ್ರುಗಳು ತಗೊಂಡೋಗಿ ಕೊಟ್ಟಿರ್ತಕ್ಕಂಥ ಪ್ರೂಫ್ ಯಾವ ರೀತಿ ಅಂತಂದ್ರೆ, ಅದು ಕೈ ಬರವಣಿಗೆ ಪ್ರಕಾರ ತಗೊಂಡೋಗಿ ಕೊಟ್ಟಿದಾರಂತೆ. ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರಲ್ಲ ಆ ಥರ ಸಂತೋಷ್ ರಾವು ಬ್ರೈನ್ ಮ್ಯಾಪಿಂಗ್ ಒಪ್ಪಿಲ್ಲ ಅನ್ನೋ ಥರ. ಸೊ ಆ ಒಂದು ಪ್ರೂಫ್ನ ಇಟ್ಕೊಂಡು ಕೋರ್ಟಲ್ಲಿ ಯಾವುದೇ ಥರದ್ದು ಪ್ರೂವ್ ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ಗಿರೀಶ್ ಮಟ್ಟಣ್ಣವರ್ ಸರ್ ಹೇಳಿದ್ರು, ನೀವು ಕೇಳಿಸ್ಕೊಂಡ್ರಿ. ಸೊ ಆ ಥರ ಮಾಡಂಗೂ ಇಲ್ಲ ಲೆಕ್ಕದಲ್ಲಿ. ಅದು ಅಫಿಷಿಯಲಿ ಆಗಿ ಯಾವ್ಯಾವ ರೀತಿ ಬರಬೇಕು ಆ ಥರ ಪ್ರೊಸೀಜರ್ ಪ್ರಕಾರ ಬರಬೇಕು. ಬಟ್ ಇವ್ರುಗಳು ಹೆಂಗಿದೆ ಅಂತಂದರೆ ಪವರ್ ಚೆನ್ನಾಗಿದೆ ಅಂತಂದೇಳಿ ಇವ್ರುಗಳು ಆಡಿದ್ದೆ ಆಟ, ಇವ್ರುಗಳು ಮಾಡಿದ್ದೆ ಕೆಲಸ ಈ ಥರ ಆಗೋಗ್ಬಿಟ್ಟಿದೆ.
ಚಾರ್ಜ್ ಶೀಟ್ ಯಾವಾಗ ಸಬ್ಮಿಟ್ ಮಾಡ್ತಾರೆ, ಯಾವ್ದನ್ನ ಮಾರ್ಕ್ ಮಾಡ್ತಾರೆ, ಯಾವ್ದನ್ನ ಕನ್ಸಿಡರ್ ಮಾಡೋದಿಲ್ಲ. ಇವ್ರು ಏನೋ ಒಂದು ನಕಲಿ ಫೋರ್ಜಡ್ ಒಂದು ಡಾಕ್ಯುಮೆಂಟ್ ತೋರಿಸ್ತಾ ಇದಾರಲ್ಲ, ಇದು ಗೊತ್ತಾಗಬೇಕು ಎಲ್ಲರಿಗೂ ಕೂಡ, ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇವ್ರು ಏನೋ ಒಂದು ನಕಲಿ ಒಂದು ಪತ್ರ ತೋರಿಸ್ತಾ ಇದಾರಲ್ಲ, ನಾನು ಬ್ರೈನ್ ಮ್ಯಾಪಿಂಗಿಗೆ ಸಿದ್ಧನಿರುವುದಿಲ್ಲ ಅಂತ ಹೇಳಿ, ಅದು ಮಾರ್ಕ್ ಆಗಿಲ್ಲ. ಅದು ಮಾರ್ಕ್ ಆಗೋದು ಕೋರ್ಟ್ನಲ್ಲಿ. ಕೋರ್ಟ್ನಲ್ಲಿ ಮಾರ್ಕ್ ಆಗ್ಬೇಕಾದ್ರೆ IO ಇದ್ದಂತವ್ರು ಈ ಪ್ರಕರಣದಲ್ಲಿ CBI prosecution ಮತ್ತೆ ನ್ಯಾಯಾಲಯದ ಪ್ರಾಸಿಕ್ಯೂಷನ್ ಎಲ್ಲ ಪೂರ್ತಿಯಾಗಿ ಒಂದು ವಿಮರ್ಶೆ ಮಾಡ್ತಾರೆ. ಯಾವುದೇ ಡಾಕ್ಯುಮೆಂಟ್ ಕೋರ್ಟ್ ಮುಂದೆ ಇಡಕ್ಕಾಗಲ್ಲ ಸರ್. ಅದಕ್ಕೆ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಇರ್ತದೆ, ಅದು ಎಕ್ಸಾಮಿನ್ ಮಾಡ್ತದೆ, ಅದು ರಿವ್ಯೂ ಮಾಡ್ತದೆ, ಇವ್ರು ಏನ್ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅಂತ ಹೇಳಿ. ಇವರು ಕೊಟ್ಟಂತ ಸಂತೋಷ್ ರಾವ್ ನಾನು ಒಪ್ಪಿಗೆ ಇಲ್ಲ ಅನ್ನೋದು ಕೊಟ್ಟಿದ್ದನ್ನ ಅಕ್ಸೆಪ್ಟ್ ಆಗಿಲ್ಲ, it is not marked. ಸಮೀರ್ನ ವಿಡಿಯೋದಲ್ಲಿ ಬಂದಿದ್ದು it's original marked, court ಅಲ್ಲಿ ಮಾರ್ಕ್ ಆಗಿದ್ದದು, ಚಾರ್ಜ್ ಶೀಟ್ ನಲ್ಲಿ ಇರುವಂತದ್ದೇ. ಅದನ್ನ ನಾವು ಹೊಸದಾಗಿ ಏನು ಸಮೀರ್ ಇದನ್ನಾಗಿಲ್ಲ, already it's there in the charge sheet.
ಇವರು ಯಾರನ್ನ ಚೂಸ್ ಮಾಡಿ ಯಾರನ್ನ ಟಾರ್ಗೆಟ್ ಮಾಡಿ ಇವನು ಆರೋಪಿ ಅಂತ ಡಿಸೈಡ್ ಮಾಡ್ತಾನೋ ಅವನೇ ಆರೋಪಿ ಅಷ್ಟೇ, ಬೇರೆ ಮಾತಿಲ್ಲ. ಅಪ್ಪಿ ತಪ್ಪಿ ಯಾವುದಾದ್ರೂ ಬೆರಳು ಅವ್ರ ಕಡೆಗೆ ತಿರುಗ್ತು ಅಂತಂದರೆ ಆ ಬೆರಳನ್ನ ಅಷ್ಟೇ. ಇದು ಪ್ರಪಂಚ. ಬ್ರೈನ್ ಮ್ಯಾಪಿಂಗ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಇದ್ರ ಬಗ್ಗೆ ಮಾತಾಡಬೇಕು ಅಂತಂದೇಳಿ. ಬ್ರೈನ್ ಮ್ಯಾಪಿಂಗ್ ಬಗ್ಗೆ ನಾನು ಮಾತಾಡೋದಕ್ಕಲ್ಲ, ಇದು ಆಲ್ರೆಡಿ 2012ರಲ್ಲಿ ಸಂತೋಷ್ ಅವೇ ಒಪ್ಪಿದ್ದಾರೆ. ಬಟ್ ಯಾವುದೇ ಥರದ ಕ್ರಮ ತಗೊಂಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಹೊಸ ಅಲ್ಲಿ ಅಧಿಕಾರಿಗಳು ಯಾರಿದ್ದಾರೆ ಅಥವಾ ಈ ಒಂದು ವಿಷಯದಲ್ಲಿ ಮತ್ತೆ ಏನಾದರೂ ಇನ್ವೆಸ್ಟಿಗೇಷನ್ ನಡೀತು ಅಂತಂದರೆ ಈಗಲಾದರೂ ಅಟ್ಲೀಸ್ಟ್ ಈ ಒಂದು ವಿಷಯದ ಬಗ್ಗೆ ಕೇಳ್ಕೊಳ್ಳೋವಂಥ ಎಷ್ಟೋ ಜನಕ್ಕೆ ಒಂದು ಉತ್ತರ ಸಿಕ್ಕಂಗಾಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬ್ರೈನ್ ಮ್ಯಾಪಿಂಗ್ಗೆ ಆದರೆ ಒಳ್ಳೇದು, ನನಗೂ ಖುಷಿನೇ, ಅವ್ರಿಗೂ ಖುಷಿನೇ. ಆ ಒಂದು ವಿಷಯದ ಬಗ್ಗೆ ಆ ಯಪ್ಪ ಯಾವಾಗಲೂ ಆಲ್ರೆಡಿ ಪರ್ಮಿಷನ್ ಕೊಟ್ಟಿದ್ದಾರೆ, ಮಾಡೋದಕ್ಕೆ ಇವ್ರು ರೆಡಿ ಇಲ್ಲ, ಮಾಡ್ತೀವಿ ಅಂದರೂ ಅವ್ರು ಬಿಡೋಕೆ ರೆಡಿ ಇಲ್ಲ. ಇವರಿಷ್ಟರು ಜನಗಳ ಮಧ್ಯೆ ನ್ಯಾಯ ಬೇಕು ನ್ಯಾಯ ಬೇಕು ಅಂತ ಕೇಳ್ಕೊಂಡ್ರೆ ಎಲ್ಲಿ ಸಿಗಬೇಕು? ಆರೋಪಿ ರೆಡಿಯಾಗಿದ್ದಾರೆ, ಆದರೆ ಆರೋಪಿಗಳನ್ನ ಸೇಫ್ ಮಾಡೋದಕ್ಕೂ ದೊಡ್ಡವ್ರು ರೆಡಿಯಾಗಿದ್ದಾರೆ, ನಿರಪರಾಧಿ ರೆಡಿಯಾಗಿದ್ದಾರೆ. ನಿರಪರಾಧಿನ ಆರೋಪಿ ಅಂತಂದೇಳಿ ಅಪರಾಧಿ ಅಂತಂದೇಳಿ ಪ್ರೂವ್ ಮಾಡೋದಕ್ಕೂ ದೊಡ್ಡವ್ರು ರೆಡಿ ಇದ್ದಾರೆ. ಹಿಂಗೆಲ್ಲ ಇದ್ದಾಗ ನ್ಯಾಯ ಸಿಗುತ್ತಾ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಬಟ್ ಆದರೂ ಒಂದು ವಿಷಯದಲ್ಲಿ ನಂಬಿಕೆ ಏನಪ್ಪ ಅಂತಂತಂದರೆ, ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ಅದು ಎಂಥ ದೊಡ್ಡ ವ್ಯಕ್ತಿ ಆದರೂ ಬಿಡಲ್ಲ. ಅದು ತ್ರೇತಾಯುಗ, ದ್ವಾಪರ ಯುಗ, ಆ ಹಿಂದಿನ ಕಾಲದಲ್ಲಿ ದೇವ್ರುಗಳಿಗೆ ಬಿಟ್ಟಿಲ್ಲ, ಇನ್ನು ಮನುಷ್ಯ ಯಾವ ಲೆಕ್ಕ. ಆದಷ್ಟು ಬೇಗ ಆರೋಪಿಗಳಿಗೆ ಶಿಕ್ಷೆ ಆಗುತ್ತೆ ಅಂತ ನಾನು ಕೂಡ ನಂಬ್ತೀನಿ. ಸೊ ಆದಷ್ಟು ಬೇಗ ಬ್ರೈನ್ ಮ್ಯಾಪಿಂಗ್ ಆದರೆ ನನಗೂ ಖುಷಿ ಅಂತ ನಾನು ಅನ್ಕೊತೀನಿ. ಸೊ ಇದಿಷ್ಟು ನಾನು ಬ್ರೈನ್ ಮ್ಯಾಪಿಂಗ್ ಬಗ್ಗೆ, ಸಂತೋಷ್ ಅವರ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ಸಿಕ್ಕಂಥ ಒಂದು ಮಾಹಿತಿನ ತೊಗೊಂಡು ಬಂದು ನಿಮ್ಮ ಮುಂದೆ ಇಟ್ಟೆ. ದಯವಿಟ್ಟು ಏನಾದರೂ ಹರ್ಟ್ ಆಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಮಾತಿಂದ ಯಾರಿಗಾದರೂ ಏನಾದರೂ ತಪ್ಪಾಗಿ ಮಾತಾಡಿದರೆ ಅದನ್ನು ಕೂಡ ದಯವಿಟ್ಟು ಹೊಟ್ಟೆಗೆ ಹಾಕೊಳ್ಳಿ. ನನ್ನ ಉದ್ದೇಶ ಯಾವತ್ತಿದ್ರೂ ಕೂಡ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸೋಣ. ಮತ್ತೆ ಹೊಸ ವಿಡಿಯೋ ಪ್ರೂಫ್ ಏನಾದರೂ ಸಿಕ್ಕಿದ್ರೆ ಅದ್ರ ಮೂಲಕ ನಾನು ನಿಮ್ಮ ಮುಂದೆ ಬರ್ತೀನಿ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜಸ್ಟಿಸ್ ಫಾರ್ ಸೌಜನ್ಯ. ಧನ್ಯವಾದಗಳು.